ನಮಸ್ಕಾರ ಸ್ನೇಹಿತರೆ, ನನ್ನ ಕನ್ನಡದ ಅದ್ಭುತ ಕಥೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಈ ಕಥೆ ಇದೆ ಅಂತ ಹೇಳ್ತೀನಿ ಕೇಳಿ. ಕೇಳುವುದಕ್ಕಿಂತ ಮುಂಚೆ ನನ್ನ ಚಾನಲ್ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗುವುದು ಮರೆಯಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಒಂದು ಊರಿನಲ್ಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗನು ತಂದೆ ತಾಯಿ ತಂಗಿ ತಮ್ಮ ಯಾರೂ ಇರಲಿಲ್ಲ. ಪಕ್ಕದ ಮನೆಯಲ್ಲಿ ಒಬ್ಬರು ಅಜ್ಜಿ ವಾಸವಾಗಿದ್ದರು. ಆ ಅಜ್ಜಿ ಆ ಹುಡುಗನನ್ನು ನೋಡಿಕೊಳ್ತಾ ಇದ್ದಳು. ಒಂದು ದಿನ ಆ ಮಗು ರಾತ್ರಿ ಆಕಾಶ ನೋಡುತ್ತಾ ಕುಳಿತಿತ್ತು. ಆಕಾಶದಲ್ಲಿ ಇರುವ ನಕ್ಷತ್ರಗಳನ್ನು ನೋಡುತ್ತಾ ಅಜ್ಜಿಯನ್ನು, ಅಜ್ಜಿ ನಕ್ಷತ್ರಗಳು ಅಂದರೆ ಏನು ಅಂತ ಕೇಳಿದ ಹುಡುಗ. ಆಗ ಅಜ್ಜಿ ಹೇಳಿದಳು, ನೋಡು ಮಗನೇ, ಈಗ ಯಾರಾದರೂ ಸತ್ರೆ ಅವರ ಮೇಲೆ ಹೋಗಿ ನಕ್ಷತ್ರಗಳು ಆಗ್ತಾರೆ ಅಂತ. ಆ ಹುಡುಗ ತುಂಬ ಕುತೂಹಲದಿಂದ, ಅಜ್ಜಿ ಹಾಗಿದ್ರೆ ನಮ್ಮ ಅಪ್ಪ ಅಮ್ಮ ತಂಗಿ ತಮ್ಮ ಎಲ್ಲರೂ ನಕ್ಷತ್ರಗಳಾಗಿದ್ದಾರಾ ಅಂತ ಕೇಳಿದಾಗ ಅಜ್ಜಿಗೆ ತುಂಬ ದುಃಖನೇ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೇನೆ, ಹೌದು ಮಗನೇ, ಅವರು ಕೂಡ ನಕ್ಷತ್ರಗಳು ಆಗಿದ್ದಾರೆ ಅಂದು. ಆಗ ಆ ಹುಡುಗ ಮೇಲೆ ನೋಡುತ್ತಾ ಆಕಾಶದ ಒಂದು ಮೂಲೆಯಲ್ಲಿ ಒಂದು ಪ್ರಕಾಶಮಾನವಾಗಿರುವ ಒಂದು ನಕ್ಷತ್ರವನ್ನು ಕಂಡಿತು. ಅದನ್ನು ನೋಡಿ ಅಜ್ಜಿ, ನೋಡಿಲ್ಲಿ ನಮ್ಮಪ್ಪ ಹೇಗೆ ಹೊಳೆಯುತ್ತಿದ್ದಾನೆ, ಅವನ ಪಕ್ಕದಲ್ಲಿ ನಮ್ಮಮ್ಮ ಇದ್ದಾರೆ, ಅಲ್ಲಿ ನೋಡು ಅಂತ ಹೇಳಿತು. ದೂರದಲ್ಲಿ ತಮ್ಮ ನಮ್ಮ ತಮ್ಮ ತಂಗಿ ಆಟವಾಡ್ತಾ ಇದ್ದಾರೆ ಅಂತ ಕೂಡ ನಕ್ಷತ್ರಗಳನ್ನು ತೋರಿಸಿದ. ಅಜ್ಜಿಗೆ ಏನು ಹೇಳಬೇಕು ತೋಚಲೇ ಇಲ್ಲ. ಆದರೂ ಆ ಹುಡುಗ ಹೇಳಿದ್ದು ನಿಜ ಅಂತ ಒಪ್ಪಿಕೊಂಡಳು ಅಜ್ಜಿ. ಇಷ್ಟಕ್ಕೆ ಹುಡುಗ ಸುಮ್ಮನೆ ಆಗಲೇ ಇಲ್ಲ. ಮತ್ತೆ ಮುಂದುವರೆದು, ಅಜ್ಜಿ ನಾನು ಅವರ ಹತ್ರ ಹೋಗಬೇಕು, ಹೋಗೋಕ್ಕಾಗಲ್ವಾ ಅಂತ ಕೇಳಿದ. ಆಗ ಅಜ್ಜಿ, ಹಾಗಿಲ್ಲ, ಯಾರು ಬೇಕಾದರೂ ಅಲ್ಲಿಗೆ ಹೋಗೋಕ್ಕಾಗಲ್ಲಪ್ಪ, ಈ ಭೂಮಿಯ ಋಣ ಮುಗಿದವರು ಮಾತ್ರ ಅಲ್ಲಿಗೆ ಹೋಗಬಹುದು, ಅವರೆಲ್ಲರಿಗೂ ದೇವರು ಕರಿಕೊಳ್ಳಲು ಅಂತ ಹೇಳಿದಾನು. ಆದರೂ ಮಗು ಸುಮ್ಮನೆ ಆಗಲಿಲ್ಲ. ಮತ್ತೆ ವಿಮಾನದಲ್ಲಿ ಹೋಗ್ತವಲ್ಲ, ನಾನು ವಿಮಾನದಲ್ಲಿ ಹೋಗ್ತೀನಿ ಅಂದ ಹುಡುಗ. ಅದಕ್ಕೆ ಅಜ್ಜಿ ಸಮಾಧಾನದಿಂದ, ವಿಮಾನ ನಕ್ಷತ್ರಗಳವರೆಗೆ ಹೋಗಲ್ಲಪ್ಪ, ದೂರದ ಊರಿಗೆ ಮಾತ್ರ ಹೋಗ್ತೇ ಹೋಗ್ತವೆ ಅಂತ ಹೇಳಿದಳು. ಆಗ ಆ ಭಾರಿ ಒಪ್ಪಿಕೊಂಡ ಹೇಳಿದ, ನೋಡಜ್ಜಿ, ನನ್ನ ಕುಟುಂಬದವರೆಲ್ಲರೂ ಹೇಗೆ ನಗ್ತಾ ನಗ್ತಾ ನಕ್ಷತ್ರಗಳನ್ನು ಇದ್ದಾರೆ, ನಾನಿಲ್ಲಿ ಒಬ್ಬನೇ ಎಷ್ಟು ಕಷ್ಟ ಅನುಭವಿಸುತ್ತಿದ್ದೇನೆ. ಇಲ್ಲ ಇರೋ ಜನರೆಲ್ಲ ಸ್ವಾರ್ಥಿಗಳು, ಯಾರು ಯಾರನ್ನು ಪ್ರೀತಿಸಿ ಕರುಣೆ ಮಮತೆಯಿಂದ ನೋಡಲ್ಲ, ಎಲ್ಲರೂ ತಾವೇ ಚೆನ್ನಾಗಿದ್ರೆ ಸಾಕು ಅನ್ಕೋತಾರೆ. ನಾನು ಬೇಗ ನಕ್ಷತ್ರಗಳು ಆಗ್ಬೇಕಜ್ಜಿ, ನಮ್ಮ ಅಪ್ಪ ಅಮ್ಮ ತಮ್ಮ ತಂಗಿ ಹತ್ರ ಹೋಗಬೇಕು ಅಂತ ಹಠ ಹಿಡಿದೇ ಕುಳಿತ. ಆಗ ಅಜ್ಜಿ, ಬೇರೆಯವರು ಹೇಗಾದರೂ ಇರಲಿ, ನೀನು ಒಳ್ಳೆಯ ದಾರಿಯಲ್ಲಿ ನಡೆದು ಬೇರೆಯವರಿಗೆ ಉಪಕಾರ ಮಾಡು, ವಯಸ್ಸಾದವರನ್ನು ಅಂಗವಿಕಲರನ್ನು ಪ್ರೀತಿಸಿ ಕರುಣೆ ಮಮತೆಯಿಂದ ನೋಡು, ನೀನು ಅವರ ಹತ್ರ ಹೋಗಬಹುದು, ನಕ್ಷತ್ರ ಆಗಬಹುದು ಅಂದಾಗ ಮಗುವಿಗೆ ಕಣ್ಣಲ್ಲಿ ಮಿಂಚು ಕಾಣಿಸಿತು. ಅಂದಿನಿಂದ ಆ ಹುಡುಗ ಅಜ್ಜಿ ಹೇಳಿದ ಹಾಗೆ ಪರೋಪಕಾರದ ಗುಣವನ್ನು ಬೆಳೆಸಿಕೊಂಡು ಬೇರೆಯವರ ಸಂತೋಷದಲ್ಲಿ ತನ್ನ ಸಂತೋಷವನ್ನು ಕಾಣಲು ಶುರು ಮಾಡಿದ.
ಹಾಗೆ ನಾವು ಇನ್ನೊಬ್ಬರಿಗೆ ಬೆಳಕು ನೀಡಲು ನಕ್ಷತ್ರಗಳೇ ಆಗಬೇಕಿಲ್ಲ, ನೊಂದ ಒರೆಸಿದರೂ ಸಾಕು, ಅದೇ ಅವರ ಬಾಳಿನ ಬೆಳಕು. ಹಾಗಾಗಿ ಸ್ನೇಹಿತರೆ, ಈ ಕತೆ ಯಾವ ರೀತಿ ಇದೆ ಅಂತ ಇಷ್ಟವಾದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ದಯವಿಟ್ಟು ಮರೆಯಬೇಡಿ. ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. Thank you.